ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಗೌರಿ ವಿರುದ್ಧ ಗೌರಿ ಬದುಕನ್ನು ಸರ್ವನಾಶ ಮಾಡುವುದಕ್ಕೆ ಅರ್ಚನಾ ಶಪಥ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಕಾಂಪಿಟೇಷನ್ ನಡೀತದೆ. ಜೊತೆಗೆ ಪಾರ್ಕಲ್ಲಿ ಟಿವಿಯವ್ರು ಕೂಡ ಬಂದಿದ್ದಾರೆ. ಹಾಗಿದ್ರೆ ಮಾಣಿಕ್ಯ ಮತ್ತು ಇಲ್ಲಿ ಅರ್ಚನಾ ಲವ್ ಸ್ಟೋರಿ ಎಲ್ಲರ ಮುಂದೆ ತೆರೆದುಕೊಳ್ಳುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ. ಅರ್ಚನಾಗೆ ಅವಳಗೋಸ್ಕರ ಕಷ್ಟಪಡ್ತಿರೋರ ಬದುಕು ಹೇಗಿರುತ್ತೆ ಅನ್ನೋದನ್ನು ಅರ್ಥ ಮಾಡಿಸ್ಬೇಕಿತ್ತು, ಬೆಲೆನ ಅರ್ಥ ಮಾಡಿಸ್ಬೇಕಿತ್ತು. ಗೌರಿ ಆ ಕೆಲಸ ಮಾಡಿದ್ಲು. ಆದರೆ ಇದರಿಂದ ಅರ್ಚನಾ ಉರ್ದು ಹೋಗ್ಬಿಟ್ಟಿದ್ದಾಳೆ. ಜೊತೆಗೆ ಇಲ್ಲಿ ಸವಿ ಅಂತೂ, ಅಕ್ಕ ಇನ್ನೇನು ಮಾಡ್ತೀಯ ಈಗ, ಅರ್ಚನಾ ದುಡ್ದಿದ್ದ ದುಡ್ಡನ್ನು ನಾವು ಅಪ್ಪುಗೆ ಹಾಕ್ಸಿದ್ದಾಯ್ತಲ್ವಾ ಅಂದಾಗ, ಅವಳೇನು ದುಡ್ದಿದ್ದ ದುಡ್ಡನ್ನು ಹಾಕ್ಸಿರ್ಬೋದು, ಆದರೆ ನನಗೆ ಅರ್ಥ ಮಾಡಿಸೋದು ಮುಖ್ಯ ಆಗಿತ್ತು. ಆದರೆ ಅವಳು ಅರ್ಥ ಮಾಡ್ಕೊಳ್ಳೋ ಜಾಯಿಮ ಅಂತವಳಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರನೇ ಅಪ್ಪುಗೆ ನಾಳೆ ಭೇಟಿ ಮಾಡಿ ಎಲ್ಲ ವಿಷಯ ಕೂಡ ಹೇಳಬೇಕು ಅಂತಿದ್ದೇನೆ, ಅರ್ಥ ಮಾಡಿಸ್ಬೇಕು ಅಂತಿದ್ದೀನಿ. ಅಪ್ಪು ತುಂಬಾ ಒಳ್ಳೆಯವನು. ಅವ್ನು ಎಷ್ಟು ಒಳ್ಳೆಯವನು ಅಂದರೆ ಅವನನ್ನು ಎಲ್ಲರೂ ಕೂಡ ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೋತಾರೆ. ಆದರೂ ಕೂಡ ಇಲ್ಲಿ ಅಪ್ಪು ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತಾನೆ ಯೋಚನೆ ಮಾಡ್ತಾನೆ ಅಂತ ಇನ್ನೋಸೆಂಟ್ ಅಪ್ಪು. ಮಂಗಳಮ್ಮ ಅವ್ರಿಗಾಗಲಿ ಅಪ್ಪುಗಾಗಲಿ ನೋವು ಮಾಡೋ ಉದ್ದೇಶ ನನಗಿಲ್ಲ. ಹಾಗೆ ಅರ್ಚನಾ ಏನು ಅನ್ನೋ ಸತ್ಯ ಕೂಡ ರಿವೀಲ್ ಮಾಡಬೇಕಾಗಿದೆ, ಎಚ್ಚೆತ್ತಿಸ್ಬೇಕಿದೆ ಅವ್ರನ್ನ ಅಂತ ಅನ್ಕೋತಾಳೆ ಇಲ್ಲಿ ಗೌರಿ. ನಂತರ ಆ ಕಡೆ ಅರ್ಚನಾ ಅಂತೂ ಫುಲ್ ಉರ್ತೋಗ್ಬಿಡ್ತಾಳೆ. ಗೌರಿ, ನೀನು ತಪ್ಪು ಮಾಡಿಬಿಟ್ಟೆ, ನನಗೆ ಅವಮಾನ ಮಾಡಿಬಿಟ್ಟೆ, ಕೆಣಕಿ ತಪ್ಪು ಮಾಡಿಬಿಟ್ಟೆ. ಇನ್ನು ಮುಂದೆ ಈ ಒಂದು ಕಾಂಪಿಟೇಷನ್ ಗೆಲ್ಲೋದು ಯಾವುದು ಕೂಡ ನನಗೆ ಮುಖ್ಯ ಅಲ್ಲ. ನಿನ್ನ ಬದುಕನ್ನು ಸರ್ವನಾಶ ಮಾಡಬೇಕು, ನೀನು ತಲೆ ಎತ್ಕೊಂಡು ಓಡಾಡೋಕ್ಕಾಗಬಾರ್ದು. ಹೆಗ್ಡೆ ಫ್ಯಾಮಿಲಿ ಅಂತ ತಲೆ ಎತ್ತತೀಯ ಅಲ್ವಾ, ತಲೆ ತಗ್ಸೋ ಥರ ನಾನು ಮಾಡೇ ಮಾಡ್ತೀನಿ. ನಿನ್ನ ಮುಖ ಮುಚ್ಕೊಂಡು ಓಡಾಡಬೇಕು, ಆ ರೀತಿ ಮಾಡ್ತೀನಿ. ನನ್ನ ಕೆಣಕಿ ತಪ್ಪು ಮಾಡಿಬಿಟ್ಟೆ. ಯಾರ್ಯಾರ ಕಾಲ್ನೆಲ್ಲ ನನ್ನನ್ನು ಬೆಳಗ್ಗೆಯಿಂದ ಯಾರ್ಯಾರ ಕಾಲನ್ನು ಮುಟ್ಟೋ ಹಾಗೆ ಮಾಡಿ ಸೇವೆ ಮಾಡೋ ಹಾಗೆ ಮಾಡಿಬಿಟ್ಟೆ ಅಲ್ವಾ, ಎಷ್ಟು ಇರಬೇಕು ಅಹಂಕಾರ ನಿನಗೆ. ಮೊದಲೇ ನಿನಗೂ ನನಗೂ ಆಗ್ತಾ ಇರಲಿಲ್ಲ, ಅದು ಮಾಸಕ್ಕೂ ಮೊದಲೇ ಇಷ್ಟೆಲ್ಲ ಮಾಡಿಬಿಟ್ಟು ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ದಾನೆ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಬಿಡೋ ಮಾತೇ ಇಲ್ಲ. ಇನ್ನು ನೋಡ್ತಾ ಇರು ನಿನ್ನ ಬದುಕನ್ನು ಹೇಗೆ ಛಿದ್ರ ಛಿದ್ರ ಮಾಡ್ತೀನಿ ಅಂತ. ಇವತ್ತು ನನ್ನ ಬದುಕು ಡಿಸೈಡ್ ಆಗೋದೇ ನಿನ್ನ ಮೇಲೆ. ಜೊತೆಗೆ ಈಗ ಒಂದು ಕಾಂಪಿಟೇಷನ್ ಎಲ್ಲ ಮುಖ್ಯ, ನಿನ್ನ ಬದುಕಿಗೆ ಹೇಗೆ ನಾನು ತಿಲಾಂಜಲಿ ಇಡಬೇಕು, ಫುಲ್ ಸ್ಟಾಪ್ ಇಡಬೇಕು, ನಿನ್ನ ಬದುಕನ್ನು ಹೇಗೆ ಸರ್ವನಾಶ ಮಾಡಬೇಕು ಅನ್ನೋದಕ್ಕೆ ನನ್ನ ಜೀವನ ನಾನು ಹಣಿಗೊಳಿಸ್ಕೋತೀನಿ, ಸಿದ್ಧಗೊಳಿಸ್ಕೋತೀನಿ ಅಂತ ಅರ್ಚನಾ ಹೇಳ್ತಿದ್ದಾಳೆ. ತದನಂತರ ಬೆಳಗ್ಗೆ ಆಗ್ತಾ ಈ ಕಡೆ ಗೌರಿ ಒಂದು ಕವನನ ಬರೀತಿದ್ದಾಳೆ. ಏನು ಬರೀತಿದ್ಯಾ ಅಕ್ಕ ಅಂತ ಸವಿ ಕೇಳಿದಾಗ, ತುಂಬ ಬೋರ್ ಆಗ್ತಿತ್ತು, ಅದಕ್ಕೆ ಮನಸ್ಸಿನ ಮಾತುಗಳನ್ನು ಸುಮ್ಮನೆ ಕವಿತೆಲಿ ಗೀಚುತ್ತಿದ್ದೆ ಅಷ್ಟೇ ಅಂದಾಗ, ಹಾಗಿದ್ರೆ ಓದ್ತೀಯ ಮುಗ್ದಿದ್ರೆ ಅಂದಾಗ, ಬೇಡ, ಏನು ನನಗೇನು ಚೆನ್ನಾಗಿ ಬರಲ್ಲ ಅಂದಾಗ, ಅದ್ರ ಪರವಾಗಿಲ್ಲ ಓದಕ್ಕ ಅಂತ ಹೇಳ್ತಾಳೆ. ಎಷ್ಟು ಚಂದ ಬರ್ದಿರ್ತಾಳೆ ಅಂದರೆ ಮನಸ್ಸಿನ ಮಾತುಗಳನ್ನ ಹೇಳ್ಕೋಬೇಕು ಅನ್ಸುತ್ತೆ. ತುಂಬ ಮುಗ್ಧ ಜೀವ, ಆದರೂ ಕೂಡ ಎಲ್ಲರಿಗೂ ಕೂಡ ಹೇಳ್ಕೊಳಕ್ಕಾಗದೆ ಸುಮ್ಮನಿರ್ತೀವಿ. ಓಡಿ ಬಂದು ಅಪ್ಕೋಬೇಕು ಅನ್ಸುತ್ತೆ. ಮುಗ್ಧ ಮನಸ್ಸಿನ ಮುಗ್ಧತೆ ಅಂತ ಎಲ್ಲ ಕೂಡ ಬರ್ದಿರ್ತಾಳೆ. ಅದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಅವಳು ಅಪ್ಪುಗೆ ಎಲ್ಲ ಬರ್ದಿರ್ತಾಳೆ ಅಂತ ಅನ್ನಿಸ್ತದೆ. ಬಟ್ ಇದನ್ನೆಲ್ಲ ಕೂಡ ಮಾಣಿಕ್ಯ ಕೇಳಿಸ್ಕೊಂಡ್ಬಿಡ್ತಾನೆ. ನನ್ನ ತಂಗಿ ಎಷ್ಟು ಚೆಂದಾಗಿ ಕವನ ಬರೀತಾಳೆ, ಓ ಮೈ ಗಾಡ್, ಎಷ್ಟು ಚಂದ ಕವನ ಬರ್ದಿದ್ದಾಳೆ. ಮುಗ್ಧ ಮನಸ್ಸು, ಓಡಿ ಬಂದು ಅಪ್ಕೊಳ್ಳೋದು, ತೆರೆದುಕೊಳ್ಳೋದು, ಮನಸ್ಸಿನ ಹೃದಯದ ಮಾತುಗಳನ್ನ ಹೇಳ್ಕೊಳ್ಳೋದು ಎಷ್ಟು ಚೆನ್ನಾಗಿದೆ. ಇದನ್ನೇ ನಾನು ಅನುಗ್ ಬರೆದ್ರೆ ಖಂಡಿತ ಅವಳು ತುಂಬ ಅಂದರೆ ತುಂಬ ಖುಷಿ ಪಡ್ತಾಳೆ ಅಂತ ಮಾಣಿಕ್ಯ ಯೋಚನೆ ಮಾಡಿ ಅದನ್ನು ಅರ್ಚನಾಗಿ ಹೇಳಬೇಕು ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಅಪ್ಪುಗೆ ಮೊದಲು ಬುದ್ಧಿ ಹೇಳಬೇಕು. ಮುಗ್ದಿದ ದಿನಗಳು ಏನೂ ಕೂಡ ಪ್ರಯೋಜನ ಇಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತು ಇದೇನಾದರೂ ಮುಂದುವರೆದ ಏನಾಗತ್ತೆ ಅಂತ. ಅದು ಎಲ್ಲವನ್ನ ಕೂಡ ಅವನಿಗೆ ಅರ್ಥ ಮಾಡಿಸಿ ಮೊದಲು ಇಲ್ಲಿಂದ ಹೊರಟೋಗು, ಯಾವುದೂ ಕೂಡ ಪ್ರಯೋಜನ ಇಲ್ಲ, ಏನೂ ಕೂಡ ಪ್ರಯೋಜನ ಇಲ್ಲದೆ ಇರೋದಕ್ಕೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡಿ ವೇಸ್ಟ್ ಮಾಡ್ಕೋಬೇಡ ಬದುಕನ್ನ ಅಂತ ತಿಳಿಸಿ ಹೇಳಬೇಕು ಅಂತ ಹೇಳ್ತಿದ್ದಾಳೆ ಇಲ್ಲಿ ಗೌರಿ. ಹಾಗಾದ ಮಾತ್ರಕ್ಕೆ ಈ ವಿಶ್ವನ ಅಪ್ಪುಗೆ ತಿಳಿಸಿ ಅವನು ಮೊದಲೇ ಪ್ರಿಪೇರ್ ಆಗಿ ಮಾತಾಡುವಾಗ ಮಾಡಬೇಡ ಸವಿ ಅಂತ ಕೂಡ ಸವಿಗೂ ಎಚ್ಚರಿಕೆ ಕೊಡ್ತಾರೆ. ನಂತರ ಮರುದಿನ ಈ ಕಡೆ ಅರ್ಚನಾ ಕಾಲೇಜ್ ಫಸ್ಟ್ಗೆ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾಳೆ. ಜೊತೆಗೆ ಈ ಕಡೆ ಗೌರಿ ಕೂಡ ರೆಡಿಯಾಗಿ ಅಣ್ಣನ ಜೊತೆ ಹೋಗ್ತಿದ್ದಾಳೆ. ಅಣ್ಣ ದಾರಿಲಿ ಹೋಗಬೇಕಿದ್ರೆ ಹಾಗೆ ಒಂದು ಫ್ಲವರ್ ಬುಕ್ಕಿನ ತಗೋತಾರೆ. ಇದು ತುಂಬ ರೇರ್ ಅಲ್ವಾ, ಇದು ಫಾರಿನ್ ಇಂಪೋರ್ಟೆಡ್ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ತುಂಬ ಇಂಪಾರ್ಟೆಂಟ್ ಪರ್ಸನ್ಗೆ ಅಂತಿದ್ದಾರೆ. ಇಲ್ಲಿ ಮಾಣಿಕ್ಯ ಅರ್ಚನನ ಭೇಟಿ ಮಾಡಿ ಅವಳಿಗೆ ಪ್ರಪೋಸ್ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಬಟ್ ಇಬ್ರಿಗೂ ಗೊತ್ತಿಲ್ಲ ಇದು ಅರ್ಚನಾ ಮಾಣಿಕ್ಯ ಅಂತ. ಆ ಕಡೆ ಅರ್ಚನಾ ಕೂಡ ಫಸ್ಟ್ಗೆ ರೆಡಿಯಾಗಿ ಬಂದಿದ್ರೆ ಅಲ್ಲಿ ಅಪ್ಪು ಆ ಫ್ರೆಂಡ್ ಹಾಡು ಹೇಳ್ತಿರೋದು ಕೇಳಿಸ್ಕೊಂಡ್ಬಿಡ್ತಾಳೆ. ಇದು ಅಪ್ಪು ಫ್ರೆಂಡ್ ಅಲ್ವಾ ಅಂತ ಅನ್ಕೊಂಡು ನೋಡೋಕೆ ಹೋದ್ರೆ ಅಷ್ಟರಲ್ಲಿ ಅವಸ್ಕೊಂಡ್ಬಿಡ್ತಾರೆ. ಅವ್ರಿಗೂ ಗೊತ್ತಾಗುತ್ತೆ ಇಲ್ಲಿ ಅಪ್ಪು ಅರ್ಚನಾ ಬಂದಿದ್ದಾಳೆ ಅಂತ. ನಂತರ ಎಲ್ಲೋ ವಾಯ್ಸ್ ಕೇಳಿದ್ದೀನಿ, ಇದು ಅವ್ರದ್ದೇ ಅಲ್ವಾ, ಬಟ್ ಕಾಣಿಸ್ತಿಲ್ವಲ್ಲ ಅಂತ ಅರ್ಚನಾ ಅನ್ಕೋತಾ ಇದ್ರೆ ಆ ಕಡೆ ಮಂಗಳಮ್ಮ ಅವ್ರಿಗೆ ಏನೋ ಆಗಿರ್ಬೋದು ಅಂತ ಅಪ್ಪಗೆ ಭಯ ಶುರುವಾಗುತ್ತೆ. ಯಾಕಂದರೆ ಅವ್ರ ಫ್ರೆಂಡ್ ಫೋನ್ ಮಾಡಿ ಆತಂಕದಿಂದ ಫೋನ್ ಮಾಡ್ತಾರೆ, ಬಟ್ ಫೋನ್ ಕಟ್ ಆಗಿಬಿಡುತ್ತೆ. ಹಾಗಾಗಿ ಮಾತನಾಡೋಕೆ ಆಗೋದಿಲ್ಲ. ಅದಕ್ಕೆ ಅಪ್ಪು ತನ್ನ ಮನೇಲಿರೋ ಒಂದು ಹುಡುಗಿಗೆ ಕಾಲ್ ಮಾಡ್ತಾರೆ, ಅತ್ತೆ ಮಗಳಿಗೆ. ಯಾರಿಗೆ ನಾನು ಇಲ್ಲಿಗೆ ಬಂದಿದ್ದೀನೋ ಗೊತ್ತಾಗಿದೆ ಅವ್ರಿಗೆ. ಅಮ್ಮ ಚೆನ್ನಾಗಿದ್ದಾಳ ಅಂದಾಗ ನನಗೇನಾಗಿದೆ ಅಪ್ಪು ಅಂದ ತಕ್ಷಣ ಇಲ್ಲಿ ಗಾಬರಿ ಆಗಿಬಿಡ್ತಾರೆ ಅಪ್ಪು. Because ಅಮ್ಮನೇ ಕಾಲ್ ರಿಸೀವ್ ಮಾಡಿಬಿಟ್ರಲ್ಲ, ಅಮ್ಮಂಗೆ ಏನಾದರೂ ವಿಷಯ ಗೊತ್ತಾದರೆ ಏನು ಮಾಡೋದು ಅಂತ. ನಾನು ಚೆನ್ನಾಗೇ ಇದ್ದೀನಿ ಅಪ್ಪು, ಮನೆಗೆ ಬರ್ತಿದ್ಯಾ ಅಂದಾಗ ಇನ್ನೇನು ಮುಗಿಯುತ್ತಲ್ಲ 5 ದಿನ ಬರ್ತೀನಿ ಅಂದಾಗ ಸರಿ ಆಯಿತು ಸಂಬಳ ಇಸ್ಕೊಂಡು ಬಂದ್ಬಿಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಪ್ಪು ಅಂದ್ಕೊಂಡಿದ್ದಾರೆ. ಆ ಕಡೆ ನಾನು ಇಂಡಿವಿಜುವಲ್ ಕಾಂಪಿಟೇಷನ್ಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀನಿ ಅಂತ ಗೌರಿ ಕೂಡ ಅಣ್ಣನ ಹತ್ರ ಹೇಳ್ತಿದ್ದಾಳೆ. ಅಣ್ಣನ ನಡವಳಿಕೆ ಸ್ವಲ್ಪ ಅನುಮಾನ ತರಿಸ್ತದೆ. ಫೈನಲಿ ಇಲ್ಲಿ ಮಾಣಿಕ್ಯ ಮತ್ತು ಅರ್ಚನಾ ಭೇಟಿ ಆಗ್ತಿರೋ ಆ ಒಂದು ಪಾರ್ಕಲ್ಲಿ ಆಲ್ರೆಡಿ ಇಲ್ಲಿ ಕಪಲ್ಸ್ ಶೋ ಅಂತ ಅನ್ಕೊಂಡಿದ್ದೆ, ಯಾರಿಗೂ ಕಾಣ್ದಾಗೆ ಫೋಟೋಶೂಟ್ ಮಾಡ್ತಿದ್ದಾರೆ ಕ್ಯಾಮ್ ಇಟ್ಕೊಂಡು. ಕಪಲ್ ಜೋಡಿಗೆ ಗಿಫ್ಟ್ ಕೊಡ್ತೀವಿ, ಅವರೇ ವಿನ್ನರ್ ಅಂತ ಹೇಳಿ. ಹಾಗಿದ್ರೆ ಸಿಕ್ಕಾಕೋತಾರೆ ಅರ್ಚನಾ ಮತ್ತೆ ಮಾಣಿಕ್ಯ. ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.